ಮೈಸೂರಿನ ಸರಗೂರು ಭಾಗದಲ್ಲಿ ಮತ್ತೆ ಹುಲಿ ಅಟ್ಯಾಕ್ ಮಾಡಿದೆ. ಹುಲಿ ದಾಳಿಯಿಂದ ರೈತ ಜಸ್ಟ್ ಮಿಸ್ ಆಗಿದ್ದಾರೆ, ಆದರೆ ಹಸು ಬಲಿಯಾಗಿದೆ. ಮುಳ್ಳೂರು ಸಮೀಪದ ಬೆಣ್ಣೆಗೆರೆ ಗ್ರಾಮದಲ್ಲಿ ಆಗಿರುವಂತ ಘಟನೆ ಇದು. ಹುಲಿ ದಾಳಿಯಿಂದ ಒಬ್ಬ ರೈತ ಜಸ್ಟ್ ಮಿಸ್ ಆಗಿದ್ದಾರೆ. ಬಟ್ ಅವರು ಸಾಕಿದ್ದಂಥ ಹಸು ಪಾಪ, ಅಂದ್ರೆ ಹಸು ಮೇಲೆ ದಾಳಿ ಆಗಿದೆ. ರೈತ ರಾಜಶೇಖರ್ ಮೇಲೆ ದಾಳಿ ಆಗ್ತಾ ಇದ್ದಂಥ ಸಂದರ್ಭದ ಹಸು ಮೇಯಿಸ್ತಾ ಇದ್ದಂಥ ಜಯಪ್ಪ ಎಂಬ ರೈತ ಜಸ್ಟ್ ಮಿಸ್ ಆಗಿರೋದು. ಒಂದು ಲಕ್ಷ ಬೆಲೆ ಬಾಳುವ ಹೆಚ್ ಎಫ್ ಹಸು ಬಲಿಯಾಗಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಅರಣ್ಯ ಇಲಾಖೆ ವಿರುದ್ಧ ರೈತರು ಸಿಕ್ಕಾಪಟ್ಟೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಯ್ಯಯ್ಯೋ, ನೋಡಿ ಅಲ್ಲಿ ಹೆಚ್ ಎಫ್ ಹಸು, ಅದು ಒಂದು ಲಕ್ಷ ಬೆಲೆ ಬಾಳುವಂತ ಹಸು ಬಲಿಯಾಗಿದೆ. ಮುಳ್ಳೂರು ಸಮೀಪದ ಬೆಣ್ಣೆಗೆರೆ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ರೈತ ರಾಜಶೇಖರ್ ಮೇಲೆ ದಾಳಿಯಾಗಿದೆ. ಸ್ಥಳದಲ್ಲೇ ಹಸು ಮೇಲೆ ಕೂಡ ದಾಳಿಯಾಗಿದೆ. ಹಸು ಮೇಯಿಸ್ತಾ ಇದ್ದಂಥ ಜಯಪ್ಪ ಎಂಬ ರೈತ ಜಸ್ಟ್ ಮಿಸ್ ಆಗಿರೋದು. ಒಂದು ಲಕ್ಷ ಬೆಲೆ ಬಾಳುವ ಹೆಚ್ ಎಫ್ ಹಸು ಕೂಡ ಬಲಿಯಾಗಿದೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಜೊತೆಗೆ ಮತ್ತೊಂದು ದೃಶ್ಯದಲ್ಲಿ ನೋಡಬಹುದು, ಅರಣ್ಯ ಅಧಿಕಾರಿಗಳ ವಿರುದ್ಧ ರೈತರೆಲ್ಲ ಸೇರಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.